ಸೊ ಈ ದೇವರು ಬಂದು ಉದ್ಭವ ಮೂರ್ತಿ ಮೂಡಿರೋದು, ಪ್ರತಿಷ್ಠಾಪನೆ ಮಾಡಿರೋದಲ್ಲ. ತುಂಬಾನೇ ಪವರ್ಫುಲ್ಲು, ತುಂಬಾನೇ ನಂಬ್ತೀವಿ ತಾಯಿನ.
ಸೊ ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇದು ನನ್ನ first vlog, moto vlog. Abhishek Shetty ಅಂತಲೇ ಇಟ್ಟಿದ್ದೀನಿ ಚಾನಲ್ ನೇಮು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇರೋದು ಬಂದು ಜಿಗಣಿ, ಬಟ್ ನಮ್ಮ ಊರು ಬಂದು ಕೊಳ್ಳೇಗಾಲ. first Vlog ಹೇಗೆ ಬರ್ತಾಯಿದೆ ಅಂತ ಗೊತ್ತಿಲ್ಲ, ಮೈಕು ಎಲ್ಲ ಹೆಂಗೆ ಇನ್ಸೆಟ್ ಆಗಿದೆ ಅಂತ ಗೊತ್ತಿಲ್ಲ. ಏನಾದರೂ ಒಂದು ಸ್ವಲ್ಪ ನಾಯ್ಸ್ ಗೀಸ್ ಸೆಂಟ್ರಲ್ ಬಂದರೆ ಸ್ವಲ್ಪ ಹೊಟ್ಟೆಗೆ ಹಾಕ್ಕೊಬಿಡಿ. ಯಾಕೆಂದರೆ ನಾನು ತೊಗೊಂಡಿರೋದು ಸೆಕೆಂಡ್ ಹ್ಯಾಂಡ್ಲು, ಎಲ್ಲ ಪ್ರತಿಯೊಂದು ಸೆಕೆಂಡ್ ಹ್ಯಾಂಡ್ಲೇ. ಮೌಂಟ್ ಒಂದು ಹೊಸದು ನೋಡಿ, ಇದೊಂದು ಹೊಸದು, ಇದು ಕೂಡ ಸೆಕೆಂಡ್ಸೇ, ಇದು ಹೊಸದಷ್ಟೇ. ನಮ್ಮ ಊರಿಗೆ ಹೋಗಿ ಅಲ್ಲಿ ಫಸ್ಟು ನಾವು ದೇವಸ್ಥಾನಕ್ಕೆ ಹೋಗ್ಬಿಡೋಣ, ನಮ್ಮ ಮನೆ ದೇವರು. ಸೊ ಅವರ ಅಂದರೆ ಅಷ್ಟು ನಂಬ್ತೀವಿ. ತಾಯಿ ಹತ್ರ ಇಟ್ಟು ಪೂಜೆ ಮಾಡಿ ಆಮೇಲೆ ಅಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಮತ್ತೇನಂತ ಮಾತೊಂದು ಗೊತ್ತೇನೋ ನಿನಗೆ ಗೊತ್ತೇನೋ, ಕಾಲಕ್ಕೆ ತಕ್ಕಂತೆ ನಡೆಯಬೇಕು. ಏನು ಧೂಳು ಎಬ್ಬಿಸ್ಕೊಂಡು ಹೋಗ್ಕೊಂಡು ಹಾಕು.
मजा नहीं आ रहा है।
ಹಾಂ, ಇಲ್ಲಿ ಹೊಡಿ, ಇಲ್ಲಿ ಹೊಡಿ ಕಂದ, ಕಂದ ಹೊಡಿ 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 ಹೊಡಿ, ಇಲ್ಲಿ ಹೊಡಿ ಸ್ಪೀಡು, ನಿನ್ನ ಸ್ಪೀಡ್ ಇಲ್ಲಿ ತೋರಿಸು.
मजा आया। और मैं ये जो मजा है हिंदुस्तान के हर व्यक्ति को देना चाहता हूं।
ಇದು ನಮ್ಮ ಆಫ್ ರೋಡಿಂಗು. ಹೊಡ್ಯಕ್ಕೆ ಹೇಳಿ ಇಲ್ಲಿ ಹೆಂಗಿದೆ. ಡಿಗಡು ಗಡು ಗಡು ಗಡುಗ. ಮುತ್ತಿನಂತ ಮಾತೊಂದು ಗೊತ್ತೇ ನಿನಗೆ ಗೊತ್ತೇನು, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು.
ಮುತ್ತಿನಂತ ಮಾತೊಂದು ಗೊತ್ತೇ, ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು. ಹಿಂದೆ ಕಾರ್ನವ್ನಿಗೆ ಬರೀ ಧೂಳೆ ಗೈಸ್, ಬರೀ ಧೂಳು ಎಬ್ಬಿಸ್ಕೊಂಡು ಹೋಗ್ತಾ ಇದ್ದೀನಿ. ಹಿಂದೆಗಡೆ ಇರೋನ್ಗಂತೂ ಬರೀ ಧೂಳು. ಈ ರೋಡಲ್ಲಿ 90 ಹೊಡಿತೀನಿ ಅಂದರೆ ಲೆಕ್ಕ ಹಾಕೊಳ್ಳಿ ಯಾವ ರೇಂಜ್ಗಿರ್ಬೋದು ಸಸ್ಪೆನ್ಷನ್ನು ಈ ಗಾಡಿದು, ಈ ಗಾಡಿ ಪವರು. ಅದು ಅಷ್ಟೊಂದು ಕಲ್ಗಳಿವೆ, ಅಷ್ಟೊಂದು ಸ್ಕಿಡ್ ಆಗ್ತವೆ ಬೇರೆ ಗಾಡಿಗಳು ಬಂದರೆ. ಓಹೋ, ಅಣ್ಣ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಡ್ಯಾನ್ಸ್ ಆಡಿಸ್ತವನೆ, ಹಂಸು ಕುಳ್ಳಾಗ್ಬಾರ್ದು ಅಂತ. ನೋಡಿ, ಇದು BR ಹಿಲ್ಸ್ಗೆ ಹೋಗೋ ರೋಡು. ಈ ಕಡೆ ಹೋದರೆ BR ಹಿಲ್ಸ್ಗೆ, ಹಿಂಗೆ ಬಂದರೆ ಇದು ನಮ್ಮೂರು. ಇನ್ನು ಸ್ವಲ್ಪ ದೂರ. ಎಷ್ಟು ಇದೇ ನಮ್ಮೂರು ಗೈಸ್. ಇವಾಗೆಲ್ಲ ನಾಟಿ ಮಾಡ್ತಾ ಇದ್ದಾರೆ. ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ. ಸೊ ಇಲ್ಲೇ ಗೈಸ್, ಇದೇ ಅಲೆ ಮನೇಲಿ ನಮ್ಮಪ್ಪ ಕೆಲಸ ಮಾಡಿದ್ದು ಚಿಕ್ಕಂದ್ರಲ್ಲಿ ಅಂತ ಹೇಳ್ತಾರೆ. ಇವಾಗ ಸೇತುವೆ ಆಗಿದೆ ಗೈಸ್. ನೋಡಿ, ನಾವು ಅದೇ ಸೇತುವೆ ಮೇಲೆ ಹೋಗ್ಬೇಕು. ಎಳ್ಕೊಂಡು ಹಂಗೆ ಆಗ್ತಾ ಇದೆ. ಗಣಿಗಾನೂರು ನೋಡಿ, ಇದೇ ನಮ್ಮೂರು. ವಾ, ಏನಿದು ರೋಡ್ಗಳನ್ನೆಲ್ಲ ಬಗ್ದಾಕ್ತಾ ಕೂತವ್ರೆ. ಇದು ರೋಡ್ ಅಗಲ ಮಾಡೋದಕ್ಕೆ
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಈ ಥರ ಬಗೀತಾ ಇರೋದು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಮುತ್ತಿನಂಥ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ಬದುಕಬೇಕು. ಇಲ್ಲೇ ಒಳಗೆ ನಮ್ಮದು ಸ್ಪಾಟ್ ಇರೋದು, ಬಟ್ ಇಲ್ಲಿ ಮನೆಗೆ ಹೋಗಿದ್ದು ಬರೋಣ. ನಾನು ನಿಲ್ಲಿಸಿದ ಫೋಟೋ ಅದೇ, ಎಲ್ಲ ಬಗ್ದಾಕ್ಬಿಟ್ಟಿದ್ದಾರೆ. ಮುತ್ತಿನಂಥ ಮಾತೊಂದು ಇದಾರೋ ಇಲ್ಲೋ ಗೊತ್ತಿಲ್ಲ, ಹೋಗಿ ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಅರ್ಶಿನ ಕುಂಕುಮ ತೊಗೊಂಡು ಬರೋಣ. ಯಾರು ಇರೋ ಥರ ಕಾಣಿಸ್ತಾ ಇಲ್ಲ ಮನೆಯಲ್ಲಿ. ಮುತ್ತಿನಂಥ ಮಾತೊಂದು ಗೊತ್ತೇ ನಮ್ಮ, ಗೊತ್ತೇ ನಮ್ಮ. ಇದು ನಮ್ಮ ಚಿಕ್ಕಪ್ಪ ಮನೆ. ಎಲ್ಲ ಎಲ್ಲೋಗಿದಾರೋ ಗೊತ್ತಿಲ್ಲ. ಮುತ್ತಿನಂಥ ಮಾತೊಂದು ಗೊತ್ತೇ ನಮ್ಮ, ಗೊತ್ತೇ ನಮ್ಮ.
1 hour later.
So ಇದೇ ಗೈಸ್ ನಮ್ಮ ಮನೆ ದೇವರು ದೇವಸ್ಥಾನ ನಡಳ ಮಾರವ್ವ ಅಂತ. ಇದೇ ನಮ್ಮ ಮನೆ ದೇವರು. ಸೊ ಇಲ್ಲೇ ಇವತ್ತು ಪೂಜೆ ಮಾಡಿಕೊಂಡು ಹೋಗ್ಬೇಕಂತ ಬಂದಿದ್ದೀವಿ. ಸೊ ಈ ದೇವರು ಬಂದು ಉದ್ಭವ ಮೂರ್ತಿ ಮೂಡಿರೋದು, ಪ್ರತಿಷ್ಠಾಪನೆ ಮಾಡಿರೋದಲ್ಲ. ತುಂಬಾ ಪವರ್ಫುಲ್ಲು, ತುಂಬಾ ನಂಬ್ತೀವಿ ಈ ತಾಯಿನ. ಸೊ ಈ ದೇವಸ್ಥಾನದ ಲೊಕೇಶನ್ ಬಂದು ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ಹತ್ರ ಗಣಿಗನೂರು ಹತ್ರ ಬರುತ್ತೆ ಇದು.